BSNL ಗ್ರಾಹಕರಿಗೆ ಭರ್ಜರಿ ಸಿಹಿ ಸುದ್ದಿ. ಇನ್ಮುಂದೆ 13 ತಿಂಗಳು ರೀಚಾರ್ಜ್ ಬಗ್ಗೆ ಚಿಂತೆಯೇ ಇಲ್ಲ. ಹೌದು ಸ್ನೇಹಿತರೆ, BSNL ಶೀಘ್ರದಲ್ಲೇ ದೇಶಾದ್ಯಂತ ತನ್ನ 4G ಸೇವೆಗಳನ್ನು ಪ್ರಾರಂಭಿಸಲು ಸಜ್ಜಾಗಿದೆ. ಇನ್ನು ಇದು ನೆಟ್ವರ್ಕ್ ಅಪ್ಗ್ರೇಡ್ ಮತ್ತು ಆಕರ್ಷಕ ಯೋಜನೆಗಳೊಂದಿಗೆ ಹೊಸ ಕೊಡುಗೆಗಳನ್ನು ನೀಡುತ್ತದೆ. ಈ ಯೋಜನೆಯಲ್ಲಿ 2399 ರು ರೀಚಾರ್ಜ್ನೊಂದಿಗೆ 395 ದಿನಗಳ ಪ್ರೀಪೇಯ್ಡ್ ಯೋಜನೆಯನ್ನು ಪರಿಚಯಿಸಿದೆ. ಇನ್ನು ಅನ್ಲಿಮಿಟೆಡ್ ಕರೆ ಮತ್ತು 2 GB ಡೇಟಾವನ್ನು ಕೂಡ ಇದರಲ್ಲಿ ಪಡೆಯಬಹುದು. ಇನ್ನು ಇದರಲ್ಲಿ ಡೇಟಾ ಪ್ಯಾಕ್ ಖಾಲಿಯಾದರೂ ಕೂಡ 4 kbps ವೇಗದಲ್ಲಿ ಇಂಟರ್ನೆಟ್ಟನ್ನು ಕೂಡ ಬಳಸಬಹುದು. ಇನ್ನು ಜುಲೈ ತಿಂಗಳ ಆರಂಭದಲ್ಲಿಯೇ ಏರ್ಟೆಲ್, ವೊಡಾಫೋನ್, ಜಿಯೋ ತಮ್ಮ ರೀಚಾರ್ಜ್ಗಳಲ್ಲಿ ದರವನ್ನು ಏರಿಕೆ ಮಾಡಿದ್ದರಿಂದ BSNLನತ್ತ ಜನರು ಮುಖ ಮಾಡಿದ್ದಾರೆ. ಆದ ಕಾರಣ BSNL ಈ ರೀತಿಯಾದ ಒಂದು ಅದ್ಭುತ ಯೋಜನೆಯನ್ನು ತಂದಿದೆ. 395 ದಿನಗಳ ವ್ಯಾಲಿಡಿಟಿಯನ್ನು ಇದು ನೀಡುತ್ತಿದೆ. ಇನ್ಮುಂದೆ ಬಳಕೆದಾರರು 13 ತಿಂಗಳವರೆಗೆ ರೀಚಾರ್ಜ್ ಬಗ್ಗೆ ಚಿಂತಿಸಬೇಕಾಗಿಲ್ಲ.